ನಮ್ ಭಾಗದ ಪರಿಸ್ಥಿತಿ ಅಣ್ಣ ಅಣ್ಣ ನೀರ್ ಇಲ್ಲ ನಿಮಗೆ ಸಾಯ್ತಕ್ಕಂತ ಪರಿಸ್ಥಿತಿಯಾಗ ನಾವಿದ್ದೀವಿ ಇವತ್ತು ನಮ್ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜೋರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಶ್ವರ್ ಬಾಳಿ ಅಲ್ಲಿ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪ್ಪ ಗಾಳಿಯನ್ನು ನಾವು ತಿಂತಾ ಇದ್ದೀವಿ ಇವತ್ತು ಕೊಪ್ಪಳ ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ ಭಾಗದ ಜನ ತೊಟ್ಲು ಹೋಗೋರು ಕಡಿಮೆ ಆಗ್ತಾರ ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಹೇಳ್ತಾರೆ ಮೊನ್ನೆ ಅಜ್ಜವರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲ್ ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿತಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚೊಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಗೊತ್ತಾದ್ರೆ ಅದರಿಂದ ಬಂದ್ ಎಲ್ಪ ಸಾವುಗಳು ಆಗ್ತಕ್ಕಂಥವೆಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಇದು ಯಾಕರ ಯಾರು ಯಾರೊಂದು ಹೇಳಿದ ಅಧ್ಯಕ್ಷರೇ ನಾವು ಎಂಬ ತೋರಿಸ ಗ್ಯಾರಂಟಿಗಳಿಂದ ಏನ್ ಪಡ್ತಾವ ನಮ್ಮ ಅಂತ ನಮ್ಮ ಸೋದರ ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ್ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ